ಅದ್ಯಾಕೋ ಏನೋ ಸರ್ಕಾರ ಮಾಡುವ ಕೆಲ ನಿಯಮಗಳಿಗೆ ಸರ್ಕಾರನೇ ಬದ್ಧವಾಗಿರೋದಿಲ್ವಾ ಅನ್ನೋ ಪ್ರಶ್ನೆ ಉದ್ಭವವಾಗ್ತಿದೆ. ಈ ಹಿಂದೆ ಸಾವಿರದ ಇನ್ನೂರು ಚದರ ಅಡಿ ವಿಸ್ತೀರ್ಣಗಳಿಗೆ ಓಸಿ ವಿನಾಯಿತಿ ಅಂದಿದ್ದ ಸರ್ಕಾರ ಇದೀಗ ಉಲ್ಟಾ ಹೊಡೆದಿದೆ. ಮಹಾನಗರ ಪಾಲಿಕೆ ಹೊರತುಪಡಿಸಿ ಈ ಆದೇಶ ಅಂತ ಹೇಳಿದ್ದು ಮಧ್ಯಮ ವರ್ಗದ ಜನರು ನಿದ್ದೆಗೆಡಿಸಿದೆ.
ಪಾಲಿಕೆ ಮಂದಿಗೆ ಬಿಗ್ ಶಾಕ್ ಕೊಟ್ಟ BESCOM ಆದೇಶ. ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಸಿಗಲ್ಲ OC ಡಿಸ್ಕೌಂಟ್. ಒಂದೇ ತಿಂಗಳಲ್ಲಿ ಹಳೆ ಆದೇಶ ಬದಲಾಗಿದ್ದಾದ್ರೂ ಯಾಕೆ? ಕಳೆದೊಂದು ತಿಂಗಳ ಹಿಂದೆ ಸರ್ಕಾರ ಸಾವಿರದ ಇನ್ನೂರು ಚದರಡಿ ವಿಸ್ತೀರ್ಣದ ನಿವೇಶನಗಳಿಗೆ OC ವಿನಾಯಿತಿ ನೀಡಿ ಆದೇಶ ಹೊರಡಿಸಿತ್ತು. ಸಾವಿರದ ಇನ್ನೂರು ಚದರ ಅಡಿ ವಿಸ್ತೀರ್ಣದಲ್ಲಿ ನೆಲದ ಜೊತೆ ಎರಡು ಮಹಡಿ ಅಥವಾ ಸಿಲ್ಟ್ ಪ್ಲಸ್ ಮೂರು ಮಹಡಿ ನಿವೇಶನಗಳಿಗೆ ಅನ್ವಯವಾಗುವಂತೆ ವಿನಾಯಿತಿ ನೀಡಿತ್ತು. ಆದ್ರೀಗ BESCOM ಹೊರಡಿಸಿರೋ ಆದೇಶದಲ್ಲಿ ಮಹಾನಗರ ಪಾಲಿಕೆ ವ್ಯಾಪ್ತಿ ಹೊರತುಪಡಿಸಿ OC ವಿನಾಯಿತಿ ಅಂತ ಉಲ್ಲೇಖವಾಗಿದೆ. ರಾಜ್ಯದ ಒಂಬತ್ತು ಮಹಾನಗರ ಪಾಲಿಕೆಯಲ್ಲಿ ಸುಮಾರು ಎಪ್ಪತ್ತು ಲಕ್ಷ ನಿವೇಶನಗಳು ಈ ಹೊಸ ಆದೇಶದಿಂದ ವಂಚಿತವಾಗಲಿವೆ. ಹಾಗಾದ್ರೆ ಸರ್ಕಾರದ ಆದೇಶದಲ್ಲಿ ಯಾವ ಪಾಲಿಕೆಗಳನ್ನ ಕೈಬಿಡಲಾಗಿದೆ ಎಂಬುದನ್ನು ನೋಡೋದಾದ್ರೆ, ತುಮಕೂರು ಮಹಾನಗರ ಪಾಲಿಕೆ, ಮಂಗಳೂರು ಪಾಲಿಕೆ, ಬೆಳಗಾವಿ ಮಹಾನಗರ ಪಾಲಿಕೆ, ಕಲಬುರಗಿ ಮಹಾನಗರ ಪಾಲಿಕೆ, ಬಳ್ಳಾರಿ ಮಹಾನಗರ ಪಾಲಿಕೆ, ಮೈಸೂರು ಮಹಾನಗರ ಪಾಲಿಕೆ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ದಾವಣಗೆರೆ ಮಹಾನಗರ ಪಾಲಿಕೆ ಹಾಗೂ ಶಿವಮೊಗ್ಗ ಮಹಾನಗರ ಪಾಲಿಕೆ. ಸರ್ಕಾರದ ಹೊಸ ಆದೇಶದ ಪ್ರಕಾರ ರಾಜ್ಯದ ಒಂಬತ್ತು ಮಹಾನಗರ ಪಾಲಿಕೆಗಳಿಗೆ OC ಅನ್ವಯವಾಗೋದಿಲ್ಲ. ಈ ಮೊದಲು ಬೆಂಗಳೂರು ಬೃಹತ್ ಮಹಾನಗರ ಪಾಲಿಕೆಯಾಗಿತ್ತು. ಅದನ್ನೀಗ ಸರ್ಕಾರ ಐದು ನಗರ ಪಾಲಿಕೆಗಳನ್ನಾಗಿ ವಿಂಗಡಣೆ ಮಾಡಿರೋದ್ರಿಂದ ಬೆಂಗಳೂರಿನ ಜನರು ನಿಟ್ಟುಸಿರು ಬಿಡಬಹುದು. ಆದರೆ ಉಳಿದಂತೆ ಒಂಬತ್ತು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಆಸ್ತಿಗಳಿಗೆ ಇದು ಅನ್ವಯವಾಗೋದಿಲ್ಲ. OC ವಿನಾಯಿತಿ ಕೊಟ್ಟು ಆರನೇ ಗ್ಯಾರಂಟಿ ಕೊಟ್ಟಿದ್ದೇವೆ ಅಂತ ಬಡಾಯಿ ಕೊಚ್ಕೊಳ್ತಿದ್ದ ಸರ್ಕಾರದ ನಿಜ ಬಣ್ಣ ಇದೀಗ ಬಟಾ ಬಯಲಾಗಿದೆ. ನಿರೀಕ್ಷೆಯಂತೆ ಇದು ವಿರೋಧ ಪಕ್ಷದವರ ಬಾಯಿಗೆ ಆಹಾರವಾಗಲಿದ್ದು, ಇದನ್ನ ಸರ್ಕಾರ ಯಾವ ರೀತಿ ಸಮರ್ಥನೆ ಮಾಡಿಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ. Ullas S Kiruvase, guarantee news, Bengaluru.